ಏನ್ ಗೊತ್ತಾ ನಂದಿನಿ ಹಾಲು ಹೈನುಗಾರಿಕೆ ಅಂತಿರಲ್ಲ ಡಿ ಬಾಸ್ ದರ್ಶನ್ ಅವರು ಹಾಲು ಕರಿತಾ ಇದ್ರು ಸಿದ್ಧಾರ್ಥ ಲೋಟ್ ಮೈಸೂರಲ್ಲಿ ಹಸು ಅಂದ್ರೆ ಪಂಚಪ್ರಾಣ ಪ್ರಾಣ ಆದ್ರಿಂದ ನಮ್ಮ ಬಂಬಲ್ ಅಧ್ಯಕ್ಷರು ಡಿ ಕೆ ಸುರೇಶ್ ಅಣ್ಣ ಅವರಿದ್ದಾರೆ ಈಗ ಹಾಲು ಹಸು ಪ್ರೀತಿಸುವಂತ ಇನ್ನೊಬ್ರು ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ ಚಲೋ ಒಂದೇ ಮಾತು ಹೇಳ್ತಾ ಇದೀನಮ್ಮ ಒಂದೆರಡು ನಿಮಿಷ ಹಚ್ಚಿನ ಅಯ್ ಕೇಳಿಸ್ಕೊತಷ್ಟೇ ಅಲ್ಲ ಅಟ್ರ ಯಾಕಂದ್ರೆ ಅದ್ಯಾರ ಡೈಲಾಗ್ ಬರೋದ್ ಗೊತ್ತಿಲ್ಲಣ್ಣ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಆಕಾಶದಲ್ಲಿರೋ ನಕ್ಷತ್ರ ನೀರಲ್ಲಿರೋ ಮೀನು ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತು ಬದ್ಲಾಗಲ್ಲ ಇನ್ನೊಂದಮ್ಮ ಇನ್ನೊಂದು ಕೇಳಿಸ್ಕೊಡ್ರಮ್ಮ ಅದೇ ಡೈಲಾಗ್ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರಾಂಡ್ ಐರಾವತ ಬರ್ತಾ ಇದೆ ತಾಕತ್ತಿದ್ರೆ ಕಟ್ಟ ಕನ್ನಡಣ್ಣ ಒಂದು ಚಿನ್ನ ಒಂದೇ ಒಂದು ಮಾತಾಡ್ಬಿಡ್ತೀನಮ್ಮ ಒಂದು ನಿಮಿಷ ಹೆಣ್ಮ ಕ್ಲಾಕ್ ಅಂತ ಅರ್ಶನಾ ಕುಂಕುಮನೆ ಬಾಟ ಮಾಡಿಟ್ಕೊಂಡಿದೀವಿ ಅಂತದ್ರಲ್ಲಿ ಬಾಟ ಮುಟ್ತಾರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟಕ್ಕೆ ಬಂದರೆ ಅಶ್ಲೀಲ್ವಾಗ್ ಮೆಸೇಜ್ ಮಾಡಿದ್ರೆ ಮೊಲ್ಲಾ ಜಿಲ್ಲೆನೂ ಗಳಿತಾ ಇರ್ತೀವಿ